ಲೋಕಸಭೆ ಮತ್ತು ರಾಜ್ಯಸಭೆಯ ಅಂಗೀಕರಿಸಿದ ಎಲ್ಲ ವಿವಾದಾತ್ಮಕ ತಿದ್ದುಪಡಿಗಳನ್ನು ರದ್ದುಗೊಳಿಸುವಂತೆ ಆಗ್ರಹಿಸಿ ಮುಸ್ಲಿಂ ವುಮೆನ್ಸ್ ಯೂನಿಟ್ ಹಾಸನ ಜಿಲ್ಲಾ ಸಂಘಟನೆಯಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ಇದೇ ವೇಳೆ ಸಂಘಟನೆಯ ತಸ್ಮಾ ಫಿರ್ದೋಸ್ ಮಾತನಾಡಿ, 1995ರ ತಿದ್ದುಪಡಿಗಳು ಸಂವಿಧಾನದ ವಿಧಿ 14, 25, 26, 29 ಉಲ್ಲಂಘನೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಕ್ಫ್ ಆಸ್ತಿಗಳಿಗೆ ನೀಡಿದ ರಕ್ಷಣೆಯನ್ನ ಕಸಿದುಕೊಂಡಿದ್ದು ಇತರ ಧಾರ್ಮಿಕ ಸಮುದಾಯಗಳಿಗೆ ಮಾತ್ರ ಸಿಗುತ್ತದೆ ಎಂದು ದೂರಿದರು. ವಕ್ಫ್ ಮಂಡಳಿಗೆ ಚುನಾವಣಾ ಬದಲಾಗಿ ನಾಮನಿರ್ದೇಶನ, ಮುಸ್ಲಿಮರಿಗೆ ಮಾತ್ರ ಸದಸ್ಯತ್ವ ಎಂಬ ಷರತ್ತು ವಿಧಿಸಿ ಸರ್ಕಾರ ಅತಿಕ್ರಮಿಸಿದ ಭೂಮಿಗೂ ಮಾಲೀಕತ್ವ ಪಡೆಯುವ ಅವಕಾಶಗಳ ಮೂಲಕ ಮುಸ್ಲಿಮರು ತಮ್ಮ ಸಂಸ್ಥೆಗಳನ್ನು ನಿರ್ವಹಿಸಲು ವಂಚಿತರಾಗುತ್ತಿದ್ದಾರೆ. ಆದ್ದರಿಂದ ಎಲ್ಲ ವಿವಾದಾತ್ಮಕ ತಿದ್ದುಪಡಿಗಳನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಅಪ್ಸಾ ಸೈಯದ್, ಫೈಸಿಯಾ ತಮಾಸ್, ಜಹೀಲಾ ಇತರರು ಉಪಸ್ಥಿತರಿದ್ದರು.
ಬೆಳಗಿನ ಶುಭೋದಯಗಳು. ಇತ್ತೀಚೆಗೆ ನಾವು ಇಲ್ಲಿ ಎಲ್ಲರೂ ಇವತ್ತು DC madam ರವರಿಗೆ ಒಂದು ಮೆಮೊರಂಡಮ್ನ ನೀಡಲಿಕ್ಕೆ ಬಂದಿದ್ದೀವಿ. ಹಾಸನ ಜಮಾತ ಇಸ್ಲಾಮಿ ಹಿಂದ ಮಹಿಳಾ ಶಾಖೆಯಿಂದ ಮತ್ತೆ ಮುಸ್ಲಿಂ ಪರ್ಸನಲ್ ಬೋರ್ಡಿನ ಮತ್ತೆ ಮಹಿಳಾ ಶಾಖೆ ಮತ್ತು SDPI ಮಹಿಳಾ ಶಾಖೆಯಿಂದ ಈ ಒಂದು ಮೆಮೊರಂಡಮ್ನ ನಾವು ನೀಡ್ತಾ ಇದ್ದೀವಿ. ಈ ಮೆಮೊರಂಡಮ್ನ ಉದ್ದೇಶ 1995ರ ವಕ್ಫ್ ಕಾಯ್ದೆಯಲ್ಲಿ ಇತ್ತೀಚೆಗೆ ಆಗಿರುವಂತಹ ಏನು ತಿದ್ದುಪಡಿ ಆಗಿದೆ, ಇದು ಅತ್ಯಂತ ತಾರತಮ್ಯದಿಂದ ಕೂಡಿದೆ. ನಮ್ಮ ಭಾರತ ಸಂವಿಧಾನದಲ್ಲಿ ನೀಡಿರುವ ಮೂಲಭೂತ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆ ಆಗಿದೆ ಇದರಲ್ಲಿ. ಸೊ ಭಾರತದ ಸಂವಿಧಾನದಲ್ಲಿರುವಂತಹ ಪರಿಚ್ಛೇದಗಳಾದ 14, 25, 26 ಮತ್ತು 29ನೇ ಪರಿಚ್ಛೇದಗಳಲ್ಲಿ ನೀಡಿರುವಂತಹ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಈ ಒಂದು ಕಾಯ್ದೆಯಲ್ಲಿ ಮುಸ್ಲಿಮರಿಗೆ ಮಾತ್ರ ತಾರತಮ್ಯ ನೀಡಲಾಗಿದೆ. ಹಿಂದೂಗಳು, ಬೌದ್ಧರು, ಜೈನರು ಮತ್ತು ಸಿಖ್ಖರು ಈ ಒಂದು ರಕ್ಷಣೆಯನ್ನು ಅನುಭವಿಸಿದ್ದು, ಕೇವಲ ಮುಸ್ಲಿಮರು ಮಾತ್ರ ತಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ನಿರ್ವಹಿಸುವ, ನಿಯಂತ್ರಿಸುವ ಮತ್ತು ಸ್ಥಾಪಿಸುವ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಸೊ ಇದರಿಂದ ಯಾವುದೇ ವಕ್ಫ್ ಬೈ ಯೂಸರ್ ಆಸ್ತಿಗಳನ್ನ ನೋಂದಣಿ ಮಾಡೋದು ಹೇಗೆ ಕಡ್ಡಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ವಿವಾದ ಉದ್ಭವಿಸಿದರೆ ಇನ್ನು ಮುಂದೆ ವಕ್ಫ್ ಆಸ್ತಿಗಳು ತಮ್ಮ ಸ್ಥಾನಮಾನವನ್ನು ಕಳೆದುಕೊಳ್ಳುತ್ತದೆ. ಸೊ ಇನ್ನು ಮತ್ತೆ ಈ ಒಂದು ವಕ್ಫ್ ಮಂಡಳಿ ಮತ್ತು ಕೇಂದ್ರ ವಕ್ಫ್ ಮಂಡಳಿದಲ್ಲಿ ಇದ್ದಂಥ ಮುಸ್ಲಿಂ ಸದಸ್ಯರು ಮಾತ್ರ ಇರಬೇಕು ಎಂಬ ನಿಯಮ ಇತ್ತು. ಈಗೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದನ್ನ ವಕ್ಫ್ ಮಂಡಳಿ ಮತ್ತು ಕೇಂದ್ರ ವಕ್ಫ್ ಮಂಡಳಿಯ ಚುನಾವಣೆಗಳನ್ನ ನಾಮನಿರ್ದೇಶನದ ಮೂಲಕ ಬದಲಾಯಿಸ್ಬಿಟ್ಟು, ವಕ್ಫ್ನಲ್ಲಿರುವಂತಹ ಯಾವುದೇ ಒಂದು ಆಸ್ತಿಯ ವಿವಾದ ಉದ್ಭವಿಸಿದರೆ ಇದರ ತೀರ್ಮಾನವನ್ನು ಸರ್ಕಾರದಿಂದ ನೇಮಿಸಿರುವ ಅಧಿಕಾರಿಗಳೇ ಮಾಡುತ್ತಾರೆ. ಹಾಗಾಗಿ ವಕ್ಫ್ ತನ್ನ ಆಸ್ತಿ, ತನ್ನ ಹಕ್ಕು, ತನ್ನ ಸ್ಥಾನಮಾನ ಕಳೆದುಕೊಳ್ಳುತ್ತದೆ. ಸೊ ಇದರಿಂದ ನಾವು ಎಲ್ಲರೂ ಇಲ್ಲಿ ಕೇಳ್ಕೊಳ್ತಿರುವಂಥದ್ದು, ಈ ಒಂದು ಅತ್ಯಂತ ತಾರತಮ್ಯದಿಂದ ಕೂಡಿರುವಂತಹ ಈ ಒಂದು ಕಾಯ್ದೆಯನ್ನ ಖಂಡಿತವಾಗ್ಲೂ ಹಿಂಪಡೆಯಬೇಕು. ಮತ್ತೆ ನೋಡಿ, ಲಾ ಆಫ್ ಲಿಮಿಟೇಷನ್ ಅನ್ವಯದಲ್ಲಿ ಮುಸ್ಲಿಮರಿಗೆ ನೀಡಿದಂತಹ ನಿಬಂಧನೆಗಳನ್ನ ಇದರಿಂದ ಕಸಿದುಕೊಳ್ಳಲಾಗಿದೆ.
ಸೊ ಯಾವುದೇ ಒಬ್ಬ ವ್ಯಕ್ತಿ ಸತತವಾಗಿ 5 ವರ್ಷ ತನ್ನ ಧರ್ಮವನ್ನು ಪಾಲಿಸದೇ ಇರುವವನು ವಕ್ಫ್ಗೆ ತನ್ನ ಆಸ್ತಿಯನ್ನು ದಾನವನ್ನೇ ಮಾಡದೇ ಇರೋ ಹಾಗೆ ಅದನ್ನ ರದ್ದುಗೊಳಿಸಲಾಗಿದೆ. ಸೊ ಇದರಿಂದ ಏನಾಗ್ತಾ ಇದೆ, ಮುಸ್ಲಿಮರಿಗೆ ತುಂಬಾ ತುಂಬಾ ಅನ್ಯಾಯ ಆಗಿದೆ. ಯಾವುದೇ ಒಂದು ವಕ್ಫ್ನ ಆಸ್ತಿಯ ವಿವಾದಗಳು ಉದ್ಭವ ಆದರೆ, ವಕ್ಫ್ನಲ್ಲಿರುವಂತಹ ನಾಮನಿರ್ದೇಶನಗಳಲ್ಲಿ ಆಗಿರುವಂತಹ ಬದಲಾವಣೆಗಳಿಂದ ಮುಸ್ಲಿಮರು ತುಂಬಾನೇ ಅನ್ಯಾಯಕ್ಕೊಳಗಾಗಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಕೇಳ್ಕೊಳ್ತಿರೋದು ನಮ್ಮ ಮೇಡಮ್ ಮುಖಾಂತರ ಮಾನ್ಯ ಶ್ರೀಮತಿ ಗೌರವಾನ್ವಿತ ರಾಷ್ಟ್ರಪತಿಯವರೆಗೂ ನಾವು ಇದನ್ನ ಕೇಳ್ಕೊಳ್ಳುವಂಥ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಆಗಿರುವಂತಹ ಮುಸ್ಲಿಮರಿಗೆ ಆಗಿರುವಂತಹ ಈ ವಿವಾದಿತ ತಿದ್ದುಪಡಿಗಳಿಂದ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಅತ್ಯಂತ ವಿನಮ್ರವಾಗಿ ನಾವು ಕೇಳ್ಕೊಳ್ಳೋದು, ಈ ಒಂದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗಿರುವಂತಹ ಈ ತಿದ್ದುಪಡಿಗಳನ್ನ ಈ ಕೂಡಲೇ ರದ್ದುಗೊಳಿಸಿ ನಮ್ಮೆಲ್ಲರಿಗೂ ನ್ಯಾಯ ಒದಗಿಸಿ ಸಮಾಜದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ನೆಲೆಸಿಕೊಳ್ಬೇಕಾಗಿ ಅಂತ ಕೇಳ್ಕೊಳ್ತೀವಿ. ಧನ್ಯವಾದಗಳು ಸರ್. ನನ್ನ ಹೆಸರು ತಸ್ಮಿಯಾ ಫಿರ್ದೋಸ್. ನಾನು ಜಮಾತ ಇಸ್ಲಾಮಿ ಹಿಂದ್ನ ಮಹಿಳಾ ಶಾಖೆಯ ಸದಸ್ಯೆ ಸರ್.